ಹೊಸಪೇಟೆ ವಿಜಯನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಧರ್ಮಸಾಗರ ಗ್ರಾಮದ ನಿವಾಸಿಗಳಾದ ಲೋಕಮ್ಮ ಗಂಡ ರಾಮು ಮಗಳಾದ ಜನನಿ ಮೂರು ವರ್ಷದ ಕಂದಮ್ಮಗೆ ಹುಚ್ಚು ನಾಯಿ ಕಡಿತದಿಂದ ತೀವ್ರ ಗಾಯವಾಗಿದ್ದಕ್ಕೆ ಹೊಸಪೇಟೆ ನೂರು ಹಾಸಿಗೆ ಆಸ್ಪತ್ರೆಯಿಂದ ಬಳ್ಳಾರಿ ವಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ ಎನ್ನುವ ವಿಷಯ ತಿಳಿದು ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೀ ಎಚ್ ಆರ್ ಗವಿಯಪ್ಪ ಧಣಿಯವರು ಮತ್ತು ಪುತ್ರರಾದ ವಿರೂಪಾಕ್ಷಿ ಧಣಿಯವರು ಬೆಂಬಲಿಗರನ್ನ ಬಳ್ಳಾರಿ ಆಸ್ಪತ್ರೆಗೆ ಕಳುಹಿಸಿ ಚಿಕಿತ್ಸೆಗಾಗಿ ಇಪ್ಪತ್ತು ಸಾವಿರ ರೂಪಾಯಿಗಳನ್ನ ಪೋಷಕರಿಗೆ ನೀಡಿದರು. ಪೋಷಕರು ಮಾತನಾಡಿ, ಗವಿಯಪ್ಪ ಧಣಿಯವರಿಂದ ಉಪಕಾರವಾಗಿದೆ, ದೇವರು ಅವರನ್ನು ಆರೋಗ್ಯದಿಂದ ಕಾಪಾಡಲಿ, ಅವರ ಸಹಾಯ ಹಸ್ತ ಸದಾಕಾಲ ಬಡವರ ಮೇಲೆ ಇರಲಿ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶಂಕರ್, ಯೋಗಲಕ್ಷ್ಮಿ, ಅನಿಲ್ ಜೋಶಿ, ಜಲೀಲ್, ಎಚ್ ಬಿ ಹಳ್ಳಿ ರಾಘವೇಂದ್ರ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ ಎ ಗವಿಯಪ್ಪವ್ರು ಕೊಟ್ಟಿದ್ದಾರಮ್ಮ, ಮಗುವಿಗೆ ಆರಾಮಿರಲಿ ಅಂತೇಳಿ. ಆಗಲೇ ಸಾಹೇಬರಿಗೆ ಮಾತಾಡಿ ತಾಲೂಕ್ ಪಂಚಾಯತಿಯವರು ನಿನ್ನ ಗಂಡನ ಅಕೌಂಟಿಗೆ ಹತ್ತು ಸಾವಿರ ರೂಪಾಯಿ ಹಾಕಿದ್ದಾರೆ. ಬಂದೈತಾದ ರೊಕ್ಕ? ಹತ್ತು ಸಾವಿರ ರೂಪಾಯಿ ತಾಲೂಕ್ ಪಂಚಾಯತಿಯಿಂದ ಪಿ ಡಿ ಒ ಕಡೆಯಿಂದ ಎಮ್ ಎಲ್ ಎ ಸಾಹೇಬರು ಮಾತಾಡಿಸಿ
ಐದು ಅದು ಐದು ಸಾವಿರ ರೂಪಾಯಿ ಪಂಚಾಯ್ತಿ ಕಡೆಯಿಂದ ಐದು ಸಾವಿರ ರೂಪಾಯಿ.
ಎಲ್ಲರ ಬರುತ್ತೆ.
ಮಾಡಿಸಿದ್ದಾರೆ. ಪಂಚಾಯತ್ ಕಡೆಯಿಂದ ಅಲ್ಲಿ ಹತ್ತು ಬಂದಿದೆ, ಸಾಹೇಬರು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಚೆನ್ನಾಗಿ ಕೂಸನ್ನ ನೋಡ್ಕೊಂಡು ಹೋಗ್ರಮ್ಮ. ಸರಿನಾ? ಕೂಸಿನ ಹೆಸರೇ ನಮ್ಮ ಜನನಿನ.
ಬಾ ನೀನು ಬಾ.
ಮೊಬೈಲ್ ಆಫ್ ಮಾಡು.
ಇದಕ್ಕೆ ಕೊಡು ಮಗು, ಇದಕ್ಕೆ ಯಜಮಾನ್ಗೆ. ಇದಕ್ಕೆ ಕೊಡು, ಇದಕ್ಕೆ.
ತುಂಬ ನೋವಿನ ವಿಚಾರ ಏನು ಅಂತಂದರೆ, ಜನನಿ ಅಂತಂದು ಧರ್ಮಸಾಗರದ ಒಂದು ಪುಟ್ಟ ಮಗು, ನಮ್ಮ ಕಾರ್ಯಕರ್ತರು ಅವ್ರ ಮಗುಗೆ ಒಂದು ಹುಚ್ಚು ನಾಯಿ ಕಡಿತ ತಕ್ಷಣ, ಇಲ್ಲಿ ಕಪಾಳಿಗೆ ಕಡಿದ ತಕ್ಷಣ ಸ್ಕಿನ್ ಪೂರ್ತಿ ತುಂಬ ಗಾಯವಾಗಿ ಗಂಭೀರವಾಗಿ ನೋವು ನೋವು ಪಟ್ಟಿದ್ದಲ್ಲದೆ ಕೂಡಲೇ ಅವ್ರನ್ನ ಬಳ್ಳಾರಿ ಒಂದು ಸುವಿ ಸುವಿಶೇಷ ಹಾಸ್ಪಿಟ್ಲಿಗೆ ಅವ್ರನ್ನ ಕೂಡಲೇ ಕಳಿಸ್ಕೊಡ್ಲಾಯಿತು. ಹಾಗೂ ಈ ವಿಷಯ ನಮ್ಮ ಶಾಸಕರ ಗಮನಕ್ಕೆ ಬಂದ ತಕ್ಷಣ ಕೂಡಲೇ ನಮ್ಮ ಶಾಸಕರು ಇಪ್ಪತ್ತು ಸಾವಿರ ರೂಪಾಯಿ ಮಗುವಿನ ಒಂದು ಚಿಕಿತ್ಸೆಗಾಗಿ ಹಾಗೂ ನಮ್ಮ ಸೋದರಾದಂಥ ಶ್ರೀ ಜಲೀಲಣ್ಣವರು ಮತ್ತು ನಮ್ಮನ್ನೆಲ್ಲರನ್ನು ಕಳಿಸಿ ಮಗುವಿನ ಆರೋಗ್ಯ ಹೇಗಿದೆ ಎಂದು ವಿಚಾರಿಸಿಕೊಂಡು ಬನ್ನಿ ಎಂದು ನಮ್ಮನ್ನು ಕೂಡಲೇ ಕಳಿಸಿಕೊಟ್ಟರು. ಆ ತಾಯಿಯ ನೋವನ್ನು ನೋಡುವುದಕ್ಕೆ ನಮಗೂ ಆಗಲಿಲ್ಲ. ನನಗೂ ಒಂದು ಹೆಣ್ಣಾಗಿ ತುಂಬ ನೋವಾಯಿತು. ಹೆಣ್ಣು ಮಗು ತುಂಬ ನೊಂದ್ಕೊಂಡು ತುಂಬ ಅಳ್ತಾ ಇದೆ. ಬೇಗ ದಯವಿಟ್ಟು ಆ ಹುಡುಗಿ ಗುಣಮುಖವಾಗಲಿ, ಆ ಮಗು ಬೇಗ ಚೇತರಿಸ್ಕೊಳ್ಳಿ ಅಂತ ನಾ ಕೇಳುತ್ತಾ, ಹಾಗೂ ನಮ್ಮ ಶಾಸಕರ ಕುಟುಂಬ ಯಾವಾಗಲೂ ಆರೋಗ್ಯ ಐಶ್ವರ್ಯದಿಂದ ಈ ರೀತಿ ನೂರಾರು ಜನರಿಗೆ ನೆರವಿನ ಹಸ್ತ ಚಾಚ್ತಾ ಇರುವಂಥ ನಮ್ಮ ಶಾಸಕರು ಯಾವಾಗಲೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬಡವ್ರನ್ನ ಅವರು ರಕ್ಷಿಸ್ತಾರಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.